ಜೋಶ್ ಆದಮೇಲೆ ದೊಡ್ಡ ಹೀರೋ ಆಗ್ತೀರಿ, ಸ್ಟಾರ್ ಗೀರು ಎಲ್ಲ ಸಿಗುತ್ತೆ. ಎಷ್ಟು ಜನ ರಾಕೇಶ್ಗೆ I love you ಅಂದರು?
ಅದು ಒಂದು ಹೆಂಗಂದ್ರೆ ಸರ್, ಒಂದು ಅಗೇನ್ ನಾನು ಶಿವಮಣಿ ಸರ್ಗೆ thanks ಹೇಳಬೇಕು.
ಹ್ಞೂ
ಈ ಫಿಲಮ್ ಇಂಡಸ್ಟ್ರೀಲಿ ಅಥವಾ ಹಾಗೆ ಅಂದರೆ I am clean slate.
Okay
ಯಾರ ಜೊತೆನೂ ಆ ಥರ ಅಫೇರ್ ಅಥವಾ ಇದು ಇಲ್ಲ, ಅದನ್ನು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಬೋದು. I am a very clean slate ಆ ವಿಷಯದಲ್ಲಿ ಅಂತ.
okay ಹ್ಞೂ
ಆ್ಯಂಡ್ ರಿಲೇಷನ್ಶಿಪ್ಪು ಒಂದು ಎರಡು ಮೂರು ಇತ್ತು ಬಿಟ್ಟರೆ ನಾನು ಆ ಥರ ಡೇಟಿಂಗು ಅದು ಇದು ಅದ್ರ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಮುಂಚಿಂದಾನು. ನಂಗೆ ಮ್ಯೂಸಿಕ್ಕು, ನನ್ನ ಫ್ರೆಂಡ್ಸು, ಪಾರ್ಟಿ, ಆ ಥರ ಝೋನಲ್ಲಿ ಒಂದಷ್ಟು ಇದ್ದೇ ಬಿಟ್ಟರೆ ತೀರಾ ಇದಿರಲಿಲ್ಲ.
ಹ್ಞೂ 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 ಹ್ಞೂ
ಆ್ಯಂಡ್ ಅದು ನೀವು ಹೇಳಿದ ದಿವ್ಯಾ ಅವರು ಅವಾಗ ಅವ್ರು ಇನ್ನೂ ಫಿಲಮ್ ಇದಕ್ಕೆ ಬಂದಿರಲಿಲ್ಲ, ಅವ್ರು ಇನ್ನೂ ಬಿಗ್ ಬಾಸ್ಗೂ ಹೋಗಿರಲಿಲ್ಲ ನಾವು ಜೊತೆಲಿರುವಾಗ.
ಬಂದಿರಲಿಲ್ಲ. ಹ್ಞೂ
ಸೊ ಹಾಗೆ ಅದು ಒಂದು ಕಾಪಾಡ್ತು ನನಗೆ.
ಹ್ಞೂ
ಯಾವತ್ತೂ ಫಿಲಮ್ ಇಂಡಸ್ಟ್ರೀಲಿ ಅಥವಾ ಆ ಥರದಲ್ಲಿ ಆ ಥರದ್ದು ಓಪನ್ ಆಗಬಾರ್ದು, ವರ್ಕ್ ಅಂದರೆ ವರ್ಕ್ ಅಷ್ಟೇ, ಅಲ್ಲಿ ಏನು ಬೇರೆ ಥರದ್ದು ಎಕ್ಸ್ಟ್ರಾ ಇಂಟ್ರೆಸ್ಟ್ ಬೆಳೆಸ್ಕೊಬಾರ್ದು ಅನ್ನೋದು ನನ್ನನ್ನು ತುಂಬ ಕಾಪಾಡ್ತು.
ಹ್ಞೂ ಹ್ಞೂ
ನನಗೆ ಆ ಥರದ್ದು ಏನಾದ್ರು ಆ ಕಡೆಯಿಂದನೂ ಅಪ್ರೋಚ್ ಬಂದ್ರೂ ನಾನು ಫಸ್ಟೇ ಬ್ಲಾಕ್ ಆಗೇ ಇರ್ತಿದ್ದೆ.
ಹ್ಞೂ ಹ್ಞೂ
ಸೊ ಅದು ನನಗೆ ಹೆಲ್ಪ್ ಮಾಡ್ತು. ಸೊ ಅದು ಏನಾಯಿತು, ಮಾಮೂಲು ಎಲ್ಲರ ಥರನೇ ಒಂದು ಮೂರ್ನಾಲ್ಕು ರಿಲೇಷನ್ಶಿಪ್ಪಲ್ಲಿ ಇತ್ತು, ಬಂದು ಹೋಯ್ತು ಬಿಟ್ಟರೆ ಅದು ಹಾಂ ಮ್ಯೂಚುವಲ್ಲಿನೇ ಆಗಿದ್ದು.
ಹ್ಞೂ ಹ್ಞೂ ಓಕೆ, ಎಲ್ಲವೂ ಬ್ರೇಕಪ್ ಅದು ರಿಲೇಷನ್ಶಿಪ್
ಎಲ್ಲರ ಜೊತೆನೂ ಈಗಲೂ ಮಾತಾಡ್ತೀನಿ, ಈಗಲೂ ಚೆನ್ನಾಗಿದ್ದೀನಿ, ಎಲ್ಲರಿಗೂ ಮದುವೆ ಆಗಿ ಮಕ್ಕಳಿದೆ, ಹಾಂ ಮಕ್ಕಳಿದೆ.
ಮ್ಯೂಚುವಲ್ ಆಗಿ ಬ್ರೇಕಪ್ ಮಾಡ್ಕೊಂಡಿದ್ದೀರಿ. ಹ್ಞೂ ಹ್ಞೂ
ಬಟ್ ಒಬ್ಬೊಬ್ರದ್ದು ಒಂದೊಂದು ಸಲ ಏನಾಗುತ್ತೆ, ನನ್ನ ಕರಿಯರ್ ಹಿಂಗೆಲ್ಲ ಆಗುವಾಗ ಇದಾಗುವಾಗ ಟೈಮ್ ಕೊಟ್ಟಿರಲ್ಲ ಅಥವಾ ಇದಾಗಿರಲ್ಲ.
ಕರೆಕ್ಟ್. ಹ್ಞೂ
ಸೊ ಫಾರ್ ಮೆನಿ ರೀಸನ್ ಅವ್ರಿಗೆ ಮನೆಯಲ್ಲಿ ಪ್ರೆಷರ್ ಇರುತ್ತೆ, ಆ ಥರ ಮೆನಿ ರೀಸನ್ನಿಂದ ತುಂಬ ಕಾರಣಗಳಿಂದ ಸೆಪ್ರೇಟ್ ಆದ್ವಿ ಬಿಟ್ಟರೆ ಇವಾಗಂತೂ ಆರಾಮಾಗಿದ್ದೀನಿ, ಏನು ಟೆನ್ಷನ್ ಇಲ್ಲ.
ಹ್ಞೂ ಹಾಂ, ಹಾಗಾದರೆ ರಾಕೇಶ್ ಅವ್ರದ್ದು ಯಾವಾಗ ಮದುವೆ ಆಗ್ಬೋದು ಅಂತ?
ಮದುವೆ ಇವಾಗ ನನಗೆ ನಾನು ಏನು ಬೇಕು ಅನ್ನೋದೇ ಕ್ಲಾರಿಟಿ ಇನ್ನೂ ಪ್ಯೂರಾಗಿ ತೊಗೊತಾ ಇದ್ದೀನಿ ಸರ್. ಒಂದೊಂದು ಸಲ ನನಗೆ ಕಂಪ್ಲೀಟ್ ಆಧ್ಯಾತ್ಮ ಫೀಲ್ಡ್ಗೆ ಹೋಗ್ಬಿಡೋಣ ಅನಿಸುತ್ತೆ,
ಓ
ತಿಮ್ ತೀರಾ ಮಿನಿಮಲಿಸ್ಟಿಕ್ ಆಗಿ ಬದುಕ್ಬಿಡೋಣ ಅನಿಸುತ್ತೆ, ಸಿನಿಮಾನೂ ಬೇಡ ಅನ್ಸುತ್ತೆ ಒಂದೊಂದು ಸಲ.
ಹ್ಞೂ ಹ್ಞೂ
ಒಂದೊಂದು ಸಲ ಇಲ್ಲ ಸಿನಿಮಾನೇ ಕಂಪ್ಲೀಟ್ ಫುಲ್ ಫ್ಲೆಜ್ ಸಿನಿಮಾ ಹೋಗೋಣ ಅಂತ ಅನ್ಸುತ್ತೆ. ಒಂದೊಂದು ಸಲ ಟ್ರಾವೆಲ್ ಮಾಡ್ಕೊಂಡು ಏನಾದ್ರು ಆ ಥರದ್ದು ಇನ್ನೂ ಪಕ್ಕಾ ಇನ್ನೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಾನು ಹಿಂಗೆ ಬದುಕ್ತೀನಿ, ಇದೇ ನಂದು ಅಂತ ಇಲ್ಲ.
ಹ್ಞೂ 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 ಹ್ಞೂ
ಸೊ ನಂದೇ ನಾನು ಇನ್ನೂ ತಿಳ್ಕೊಳ್ದೇ ಇರುವಾಗ, ನಂದೇ ಆ ಸೋಲ್ ಗೊತ್ತಿಲ್ಲದೆ ಇರುವಾಗ ಬೇರೆ ಸೋಲ್ಮೇಟ್ ಬೇರೆ ಸೋಲ್ಮೇಟ್ ಸಿಕ್ಕಿದಾಗ ಏನಾಗತ್ತೆ, ನಾನು ಆದಾಗ ಒಂದಿದ್ದು ಆಮೇಲೆ ಚೇಂಜ್ ಆಗಿಬಿಟ್ರೆ ಅವ್ರು ಸಫರ್ ಆಗ್ತಾರೆ.
ಹ್ಞೂ ಅದ್ರ ನಡುವೆ ಇದ್ಯಾಕೆ ಅಂತಲ್ಲ. ಹ್ಞೂ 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 ಹ್ಞೂ
ಸೊ ಅದಕ್ಕೆ ಫಸ್ಟ್ ನಾನು ಏನು ಅಂತ ಅರ್ಥ ಮಾಡ್ಕೊಂಡು ಒಂದು ಪಾತಲ್ಲಿ ಹೋಗ್ತಾ ಆಟೋಮೆಟಿಕ್ಕಾಗಿ ಯಾರೋ ಆ ಪಾತಲ್ಲಿ ಬರ್ತಾರೆ, ಜಾಯಿನ್ ಆಗ್ತಾರೆ, ಅದು ಸಹಜವಾಗಿ ಆಗತ್ತೆ ಅನ್ಸುತ್ತೆ
ಕರೆಕ್ಟ್. ಹಾಗಾದರೆ ಇಷ್ಟೆಲ್ಲ ಹೇಳೋದು ರಾಕೇಶ್ ಯಾವ ಪಾತಲ್ಲಿದ್ದಾರೆ ಅಂತ?
ಸರ್. ಇವಾಗ ತುಂಬ ಡಿಟ್ಯಾಚ್ಡ್ ಆಗಿದ್ದೀನಿ.
ಹ್ಞೂ
ಅಂದರೆ ಅದು ಸ್ಪಿರಿಚುವಲ್ಲು, ನಾನೇನೋ ಯೋಗಿ ಧ್ಯಾನ ಆ ಥರ ವೈಬು ಆ ಈಗೋ ಇಟ್ಕೊಳ್ಳಲ್ಲ ನಾನು.
Okay.
But I am I think it is smart thinking ಅಂತ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
I I am very detached from everything results.
ಹ್ಞೂ ಹ್ಞೂ
ಇವಾಗ ನಾನು ಆ್ಯಕ್ಟಿಂಗ್ ಮಾಡಬೇಕು, ಆ್ಯಕ್ಟಿಂಗ್ ಅಷ್ಟೇ ನನ್ನ ಕೆಲಸ. ಆಮೇಲೆ ಅದು ಹೋಗಿ ಯಾರೋ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೋಗುತ್ತೆ, ಯಾರೋ ಎಡಿಟರ್ ಹತ್ರ ಹೋಗುತ್ತೆ, ಆಮೇಲೆ ಡಿಸ್ಟ್ರಿಬ್ಯೂಟರ್ ಮೈಂಡ್ ಸೆಟ್ ಹೆಂಗಿರುತ್ತೋ, ಪ್ರೊಡ್ಯೂಸರ್ ಹತ್ರ ಫೈನಾನ್ಷಿಯಲ್ ಕಂಡೀಷನ್ ಹೆಂಗಿರುತ್ತೋ, ಅದು ರಿಲೀಸ್ ಮಾಡೋ ಡೇಟ್ ಹೆಂಗಿರುತ್ತೋ, ಅಷ್ಟು ಫ್ಯಾಕ್ಟರ್ಸ್ ಮ್ಯಾಟ್ರ್ ಆಗುತ್ತೆ ನಂದೊಂದು ಸಕ್ಸಸ್ಗೆ.
ಹ್ಞೂ ಕರೆಕ್ಟ್.
ಸೊ ನನ್ನ it is all luck luck game.
Luck game.
So Krishna ಹೇಳ್ದಂಗೆ ಕರ್ಮಯೋಗ ಅಲ್ಲಿ ನಿನ್ನ ಕೆಲಸ, ನಿನ್ನ ಆ್ಯಕ್ಷನ್ ನೀನು ಮಾಡು, ರಿಸಲ್ಟ್ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ.
ಮಾಡು, ತಲೆ ಕೆಡಿಸ್ಕೋಬೇಡ.
ಸೊ ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ ಅಷ್ಟೇ ಸರ್. ಇವಾಗ ಇಂಟರ್ವ್ಯೂಗೆ ಬರಬೇಕು, ಇಷ್ಟೇ ನನ್ನ ಡ್ಯೂಟಿ.
ಹ್ಞೂ
ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ. ರಿಸಲ್ಟ್ ಇವಾಗ ಫಿಫ್ತ್ ರಿಲೀಸ್ ಆಗ್ತಾ ಇದೆ ಗುಂಡ, ನನಗೊಂಚೂರು ಟೆನ್ಷನ್ ಇಲ್ಲ ಅಥವಾ ಆಂಗ್ಸೈಟಿ ಇಲ್ಲ, ಫಿಯರ್ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಅದು ಏನಾಗಬೇಕೋ ಆ ರಿಸಲ್ಟ್ ಆಗುತ್ತೆ.
ಕರೆಕ್ಟ್.
ಇವಾಗ ನನ್ನ ಡ್ಯೂಟಿ ಏನು, ನಾನು ಅದು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ತುಂಬ ಮಿನಿಮಲಿಸ್ಟಿಕ್ ಆಗಿ ಇಟ್ಕೊತೀನಿ ನಾನು ಈಗೋ. ನೀನು ಯಾರು ಅಂತ ಕೇಳ್ತಾರಲ್ವ ಎಲ್ಲರೂ, who are you who are you ಅಂದಾಗ, ನಾನು ಇಲ್ಲಿ ಕೂತಿರುವಾಗ ಒಬ್ಬ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ನಾನು ಆಟೋಲಿ ಹೋಗ್ತಾ ಇದ್ರೆ ಒಬ್ಬ ಪ್ಯಾಸೆಂಜರ್, ನಾನು ಹೋಟೆಲ್ ಕೂತಿದ್ರೆ ಒಬ್ಬ ಕಸ್ಟಮರು, ಫಿಲಮಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ರೆ ಒಬ್ಬ ಆ್ಯಕ್ಟ್ರು ಅಷ್ಟೇ, ಹೀರೋ.
ಹ್ಞೂ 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 ಹೀರೋ. ಹ್ಞೂ
ಅದು ಆಚೆ ಬಂದರೆ I drop that identity, ನಾನು ಅದನ್ನು ಕ್ಯಾರಿ ಮಾಡಲ್ಲ, ಆ ಭಾರ ಹೊತ್ಕೊಂಡು ಓಡಾಡಲ್ಲ.
ಹ್ಞೂ
ಸೊ ಇದು ನನಗೆ ಏನು ಮಾಡಿದೆ, ತುಂಬ ಆರಾಮಾಗಿ ತುಂಬ ಖುಷಿಯಾಗಿ ಬದುಕಕ್ಕೆ ಆಪರ್ಚುನಿಟಿ ಮಾಡಿಕೊಟ್ಟಿದೆ. ನಾನು ಎಲ್ಲಿ ಹೋಗೋಕ್ಕೂ, ಯಾವುದ್ರಲ್ಲಿ ಹೋಗೋಕ್ಕೂ, ಏನು ಮಾಡೋಕ್ಕೂ ನನಗೆ ಮುಜುಗರ ಅನ್ಸಲ್ಲ ಅಥವಾ ಹೆಸಿಟೇಟ್ ಅನ್ಸಲ್ಲ.
ಅದೇ ಅದು ಅದೇ ವಿಚಾರ ಮಾಡಿ. ಯಾಕಂದರೆ ಆ ಸಕ್ಸಸ್ ಬಂದಾಗ ಒಂದಿಷ್ಟು ಹೀರೋಗಳು ಬೇರೆ ಬೇರೆ ಆಟಿಟ್ಯೂಡ್ಗಳನ್ನ ತೋರಿಸ್ತಾ ಹೋಗ್ತಾರೆ, ಅದು ಕಾಮನ್. ಆದರೆ ರಾಕೇಶ್ ಅವಾಗಿಂದ ಈಗಲೂ ಕೂಡ ಹಾಗಿದ್ದಾರೆ. ಎಲ್ಲೋ ಒಂದು ಕಡೆ ಬೈಕಲ್ಲಿ ಹೋಗ್ಬಿಡ್ತಾರೆ, ಇನ್ನೊಂದು ಕಡೆ ಆಟೋ ಕೈ ಅಂದ್ಬಿಟ್ಟು ಆಟೋದಾಗ ಹೋಗ್ತಾರೆ, ಕ್ಯಾಬಲ್ಲಿ ಹೋಗ್ತಾರೆ. ಹೆಂಗಿದು ಸಾಧ್ಯ ಅಂತ?
ಅದೇ ಸರ್, ಹಂಗೆ ಅಡ್ಜಸ್ಟ್ ಆಗ್ಬಿಟ್ರೆ ಏನು ಪ್ರಾಬ್ಲಮ್ ಇರಲ್ಲ ಅಂತ ಲೈಫಲ್ಲಿ.
ಹ್ಞೂ ಹ್ಞೂ
ಹಂಗೆ ಒಂದ್ಸಲ ಆ ಕಾರು ಅಥವಾ ಅದಕ್ಕೆ ಸೆಟ್ ಆಗಿಬಿಟ್ರೆ ಏನಾಗುತ್ತೆ, ಒಂದು ಅದು ಈಗೋ ನಾವು ಹೆಂಗೆ ಫೀಡ್ ಮಾಡ್ಕೊತೀವೋ ಹಂಗೆ ಕೆಲಸ ಮಾಡುತ್ತೆ ಸರ್.
ಓಕೆ ಹಾಂ ಹಾಂ
ಇವಾಗ ನಾನು ಸೂಪರ್ ಸ್ಟಾರ್ ಅಂತ ಈಗೋ ಫೀಡ್ ಮಾಡ್ಕೊಂಡ್ರೆ, ನಾನು ಬೇಕೋ ಬೇಡವೋ ನನ್ನ ಮುಂದೆ ಯಾರೋ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ರೆ ನನ್ಗಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ಗೆ ಏಕವಚನದಲ್ಲಿ ಮಾತಾಡ್ಸಿದ್ರೆ ನನ್ಗಾಗಲ್ಲ, ಬೇಕೋ ಬೇಡವೋ.
ಹ್ಞೂ ಹ್ಞೂ
ನಾನು ಶೂಟಿಂಗ್ ಹೋದಾಗ ಯಾರೋ ಸರಿಯಾಗಿ ಟ್ರೀಟ್ ಮಾಡಲಿಲ್ಲ ಅಂದರೆ ನನ್ಗಾಗಲ್ಲ ಸರ್.
ಹ್ಞೂ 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 ಹ್ಞೂ
ಅದನ್ನ ಇಟ್ಕೊಳ್ಳಿಲ್ಲ ಅಂದರೆ ಓಕೆ, ಎಲ್ಲರೂ ನಾನೇ, ಎಲ್ಲ I am just a normal, ಎಲ್ಲರೂ ನಾನೇ.
ಹ್ಞೂ
ನಾನು ನಿಮ್ಮ ತಾಯಿ ಗರ್ಭದಲ್ಲಿ ಬಂದಿದ್ರೆ ಹಿಂಗೆ ಕೂತಿರ್ತಿದ್ದೆ.
ಹ್ಞೂ ಹ್ಞೂ
ಅದೊಂದೇ ಡಿಫ್ರೆನ್ಸ್ ಬೇರೆ, ಬಾಡಿ ಜೆನೆಟಿಕಲ್ ಆಗಿ ಬಂದಿದೆ, ವಾತಾವರಣದಿಂದ ನಮ್ಮ ಮೆಂಟಾಲಿಟಿ ಆಗಿದೆ. ಬಟ್ ನಾನೇ ಎಲ್ಲ ಅನ್ನೋ ಒಂದು ಪರ್ಸೆಪ್ಷನಲ್ಲಿ ಇದ್ದಾಗ ಏನು ಟ್ರಿಗರ್ ಆಗ ಆಗಕ್ಕೆ ಶಾಂತಿ ಸಾಧ್ಯ ಇರಲ್ಲ, ಕೋಪ ಬರೋಕ್ಕೆ ಸಾಧ್ಯ ಇಲ್ಲ, ಯಾರು ನಮ್ಮನ್ನ ಟ್ರಿಗರ್ ಮಾಡೋಕ್ಕೆ ಸಾಧ್ಯ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಹೆಂಗ ಹೆಂಗಿದ್ರು ಹಂಗೆ ಎಂಡ್ ಆಫ್ the day ಖುಷಿಯಾಗಿರೋದು ಅಷ್ಟೇ ಅಲ್ವಾ ಸರ್ ಪರ್ಪಸ್.
ಹಾಗಾದರೆ ಟ್ರಿಗರ್ ಆಗಲ್ಲ.
ಅದೇ ಕಷ್ಟ, ಟ್ರಿಗರ್ ಮಾಡೋದು ಕಷ್ಟ.
ಹ್ಞೂ ಕಷ್ಟ. ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ಬಿಡ್ತೀರಿ, ಎಲ್ಲದನ್ನು ಕೂಲಾಗೆ ತೊಗೋತೀರಿ.
ಹೌದು ಹೌದು, ಇಲ್ಲ ಗೊತ್ತಾಗ್ಬಿಡತ್ತೆ ಅವ್ರು ಬೇಕಂತ ಟ್ರಿಗರ್ ಮಾಡಕ್ ಬರ್ತಾ ಇದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಆಂಟಿಸಿಪೇಟ್ ಮಾಡಿದಾಗ್ಲೂ ಟ್ರಿಗರ್ ಆಗಲ್ಲ ನ್ಯಾಚುರಲ್.
ಓಕೆ. ರಾಕೇಶ್ಗೆ ಫಸ್ಟ್ ಕ್ರಶ್ ಅನ್ನೋದು ಯಾವುದು, ಯಾರು?
First crush maybe sixth seventh standard ಇರ್ತಾನೆ.
<laughs> ಅವಾಗಲೇ ಆಗಿತ್ತು.
ಇತ್ತು ಸರ್.
ಓಕೆ. ಅವ್ರು ಈಗಲೂ ಇದ್ದಾರಾ?
ಈಗ ಟಚ್ಚಲ್ಲಿಲ್ಲ.
ಟಚ್ಚಲ್ಲಿ ಇಲ್ಲ. Okay. School days.
Sixth seventh school days. ಆಮೇಲೆ ನನ್ನ ಹಣೆ ಬರಕ್ಕೆ ಮೂರು ವರ್ಷ ಬಾಯ್ಸ್ ಹಾಸ್ಟ್ಲು,
ಓಹೋ! ಹ್ಮ್.
ಅಲ್ಲಿ ಏನಿಲ್ಲ.
ಹ್ಮ್.
ಆಮೇಲೆ ಪಿ ಯುಲಿ ಒಂದು ಕ್ರಶ್ ಇತ್ತು, ಹಿಂದೆ ಬಿದ್ದೆ, ಒಪ್ಕೊಳ್ಳಿಲ್ಲ ಅವರು.
ಹ್ಮ್. ಹ್ಮ್. ಆ ಹುಡುಗಿ ಕಾರಣಕ್ಕೆ ನೀವು ಮ್ಯಾಥಮೆಟಿಕ್ಸಲ್ಲಿ ಫೇಲ್ ಆಗ್ತೀರಿ ಮೋಸ್ಟ್‌ಲಿ.
ಹಾಂ, ಇಲ್ಲ ಪಾಪ, ಇಲ್ಲ ಅಂದ್ರೂ ಫೇಲ್ ಆಗ್ತಿದ್ದೆ, ಇಲ್ಲ ಅಂದ್ರೂ ಫೇಲ್ ಆಗ್ತಿದ್ದೆ ನಾನು ಅಂತ.
<laughs> ಓಕೆ. ಹ್ಮ್. ಹ್ಮ್.
ಏನು ಬ್ರೈಟ್ ಮ್ಯಾಥ್ಸಲ್ಲಂತೂ ಭಯಂಕರ ವೀಕ್ ಇದ್ದೆ ನಾನು.
ಓಕೆ.
ಬಟ್ ನಾನು ಹೆಂಗಿದ್ರೆ, ನಾನು ಬೀಳ್ತಾ ಇದ್ದಿದ್ದೆ ತುಂಬ ಸ್ಟೂಡಿಯಸ್ಸು, ನರ್ಡ್ ಟೈಪ್ಸ್, ಮನೆ ಆಯಿತು ಇದಾಯಿತು ಅಂಥವ್ರಿಗೆ ಬೀಳ್ತಾ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದಕ್ಕೆ ಯಾವಾಗಲೂ ಒನ್ ವೇ ಟ್ರಾಫಿಕ್ಕೇ ಆಗೋದು.
ಓಕೆ. ಅಲ್ಲ, ತುಂಬ ಶ್ರೀಮಂತರ ಮನೆ ಹುಡುಗಿ ಜಾಸ್ತಿ ಹಿಂದೆ ಹೋಗಿದ್ರಿ. ಆ ಆ ಹುಡುಗಿ ಕೂಡ ನಿಮ್ಮನ್ನು.
ಹಾಂ, ಅದು ಒಂದು ಎಪಿಸೋಡ್ ಆಗಿತ್ತು.
ಹಾಂ.
ಗೊತ್ತಿರಲಿಲ್ಲ ನನಗೆ ಅವ್ರ ಫ್ಯಾಮ್ಲಿ ಅದೆಲ್ಲ.
ಹ್ಮ್.
ಅವ್ರಿಗೋಸ್ಕರ ಮತ್ತೆ ಕಾಲೇಜ್ ಸೇರಿಕೊಂಡೆ, ಅದೇ ಈ ಕಾಲ್ ಸೆಂಟ್ರ್ ಟೈಮಲ್ಲಿ, ಅದು ಕಾಲ್ ಸೆಂಟ್ರ್ ಟೈಮಲ್ಲಿ.
ಓಕೆ.
ಬಟ್ ಯಾವಾಗ ನಾನು ಅರ್ಬನ್ ಲ್ಯಾಡ್ಸು ಇದಾದೆ, ಅದು ಎಂಡ್ ಆಯಿತು.
ಮ ಹ್ಮ್.
ಆವಾಗ ಆ ರಿಲೇಷನ್ಶಿಪ್ ಎಂಡ್ ಆಯಿತು. ಅದೇ ಇಲ್ಲ ಟೂ ತೌಸಂಡ್ ನೈನ್ ಏಯ್ಟ್ ಟೈಮ್ಸಲ್ಲಿ.
ಓಕೆ. ಎಸ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳ ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ ಸ್ವಲ್ಪ ವಾಕಿಂಗ್ ಹೋದ್ಮೇಲೆ ಸ್ವಲ್ಪ ಏನಾರ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Jeeni ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.